ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೈವ್ಗೆ ಸ್ವಾಗತ. ಕಾರು ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣಕ್ಕೆ ಗಲಾಟೆ, ಮೂವರ ಮೇಲೆ ಹಲ್ಲೆ. ಹಲ್ಲೆಗೊಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಘಟನೆ. ಕಾರು ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣಕ್ಕೆ ಗಲಾಟೆಯಾಗಿ ಇಬ್ಬರು ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲ ಗ್ರಾಮದಲ್ಲಿ ನಡೆದಿದೆ. ಬೆಂಗಳೂರು ಬನ್ನೇರುಘಟ್ಟ ಮೂಲದ ಇಪ್ಪತ್ತೆರಡು ವರ್ಷದ ಸೈಯದ್ ಅಬ್ರಾರ್ ಹಾಗೂ ಇಪ್ಪತ್ತೈದು ವರ್ಷದ ಸೈಯದ್ ಸಿದ್ದಿಕ್ ಕುಟುಂಬದವರೊಂದಿಗೆ ತಾಲೂಕಿನ ಮುರುಗಮಲ್ಲ ದರ್ಗಾಕ್ಕೆ ಬಂದಿದ್ದು, ಅವರುಗಳು ಬಂದಿರುವ ಕಾರ್ ಹಿಂದೆ ತೆಗೆಯುವಾಗ ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣ ಗಲಾಟೆಯಾಗಿದ್ದು, ಅಲ್ಲಿದ್ದ ಕೆಲ ವ್ಯಕ್ತಿಗಳ ನಡುವೆ ಇದೇ ವಿಚಾರಕ್ಕೆ ಮಾತಿನ ಚಕಮಕಿ ನಡೆದು ಐವತ್ತೈದು ವರ್ಷದ ಮಕ್ಬಾಲ್ ಜಾನ್ ಹಾಗೂ ಸೈಯದ್ ಅಬ್ರಾರ್, ಸೈಯದ್ ಸಿದ್ದಿಕ್ ಅನ್ನೋರ ಮೇಲೆ ಹಲ್ಲೆ ಮಾಡಲಾಗಿದೆ ಅಂತ ಹಲ್ಲೆಗೊಳಗಾದ ವ್ಯಕ್ತಿಗಳು ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಇನ್ನು ಹಲ್ಲೆಗೊಳಗಾದ ವ್ಯಕ್ತಿಗಳು ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ಫರ್ಹಾನಾ ತಾಜು. ನಾನು ಬೆಂಗಳೂರು ಬಿ ಟಿ ಎಮ್ ಫಸ್ಟ್ ಸ್ಟೇಜಿಂದ ಬಂದಿರೋದು. ನಿನ್ನೆ ಏನೋ ನಾವು ಶುಕ್ರವಾರ ಅಂತ ದರ್ಗಾಗೆ ಬಂದಿದ್ದೆ, ಮುರುಗಮಲ್ಲ ದರ್ಗಾಗೆ. ನಿನ್ನೆಯಿಂದ ನಾವು ಏನೋ ರಾತ್ರಿ ನಾಲ್ಕು ಗಂಟೆ ಆಯ್ತು ನಾವು ಬಂದು, ಬೆಳಗ್ಗೆ ಎದ್ದು ಇಲ್ಲೇ ಓಡಾಡ್ಕೊಂಡು ಇದ್ದೆ ದರ್ಗಾ ಹತ್ರ. ಏನೋ ಟೀ ಕುಡ್ಕೊಂಡು ಹೋಗೋಣ ಅಂತ ಹೋದ್ರೆ ಅಲ್ಲಿ ನಮ್ಮ ಸ್ವಲ್ಪ ಕಾರು ಒಬ್ಬರು ಹುಡುಗಗೆ ಟಚ್ ಆಯಿತು, ಟೂ ವೀಲರ್ಗೆ ಟಚ್ ಆಗಿದ ತಕ್ಷಣ ಸುಮ್ಮ ಸುಮ್ಮನೆ ಹುಡುಗರು ಬಂದು ಹೊಡೆದಾಕಿ ನಮಗೆಲ್ಲ ನಾಲ್ಕು ಹುಡುಗಿ ಅವ್ರಿಗೆ, ನಮ್ಮಮ್ಮಗೆ, ಇಬ್ಬರು ನನ್ನ ಮಕ್ಕಳಿಗೆ, ನನ್ನ ಅಕ್ಕ ಮಗಗೆಲ್ಲ ಹೊಡೆದಾಕಿ ತುಂಬ ಗಾಯ ಮಾಡಿದ್ದಾರೆ. ನಾವು ಇಲ್ಲಿ ಬಂದಿದ್ದೀವಿ ಹಾಸ್ಪಿಟಲ್ಗೆ, ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ. ಇನ್ನೊಂದು ಸತಿ ಸುಮ್ಮ ಸುಮ್ಮನೆ ಟಚ್ ಆಗಿದ್ರೆ ಜಾಸ್ತಿ ಜಗಳ ಮಾಡೋಕ್ಕಾಗಬಾರ್ದು. ನಮಗೆ ನ್ಯಾಯ ಬೇಕು ಅಂತ ಬಂದಿರೋದು. ನಮ್ಮ ಮಮ್ಮಿಗೆ ಅರವತ್ತು ವರ್ಷ, ಅರವತ್ತು ವರ್ಷ ಮುದುಕಿಗೆ ಹೊಡೆದಿದ್ದಾರೆ. ಹದಿನ ಹದಿನಾರು ವರ್ಷ ಹುಡುಗಿಗೇನು ಹೊಡೆದಿದ್ದಾರೆ. ನಾವು ಸುಮ್ಮ ಸುಮ್ಮನೆ ಜಗಳ ಮಾಡೋಕ್ಕೆ ಬಂದಿಲ್ಲ ದರ್ಗಾಗೆ. ನಮ್ಮ ನಮ್ಮಮ್ಮ ಏನಿದೆ ಅದು ಏನೋ ತೊಗೊಂಡು ಬಂದಿದ್ದೀವಿ ನಾವು ದರ್ಗಾಗೆ ಪೂಜೆ ಮಾಡಿಸ್ಕೊಡಿ, ನಾವು ಏನು ಮಾಡೋ ಕೆಲಸ ಮಾಡ್ಕೊಂಡು ಬಂದಿರೋದು, ಜಗಳ ಮಾಡೋಕ್ಕೆ ಬಂದಿಲ್ಲ. ಇಲ್ಲಿ ಹುಡು ಇಲ್ಲಿ ಎಲ್ಲ ಇರೋ ಹುಡುಗರೆಲ್ಲ ಹದಿನೈದು ಜನ ಬಂದು ಇಬ್ಬರು ಹುಡುಗರಿಗೆ ನಾಳೆ ಹೆಣ್ಣು ನಾಲ್ಕು ಹೆಣ್ಮಕ್ಳಿಗೆ ಹೊಡೆದಿದ್ದಾರೆ. ಎಲ್ಲ ನೋಡಿದ್ರೇನು, ಎಲ್ಲ ಸಪೋರ್ಟ್ ಬಂದ್ರೇನು ಕಾರೆಲ್ಲ ಮುಚ್ಕೊಂಡು ಹೊರಗಡೆ ಎಲ್ಲ ಹೊಡೆದಾಕಿದ್ದಾರೆ. ಇದೇನು ಮಾಡ್ತೀರಾ ನೀವೆಲ್ಲ ಜನ ತೀರ್ಮಾನ ಮಾಡಿ. ನಾವು ಏನೋ ದುಶ್ಮನಿಗೆ ಮಾಡ್ತಾ ಇಲ್ಲ. ಮುಂದೆ ಇನ್ನೊಂದು ಸುಮ್ಮ ಸುಮ್ಮನೆ ಒಂದು ಸತಿ ಒಂದು ಚೂರಿಗೆ ಜಗಳ ದೊಡ್ಡದಾಗಬಾರ್ದು. ಏನಿರುತ್ತೆ ಆ ಹುಡುಗರಿಗೆ ಏನೋ ಮಾತಾಡಿ, ನೀವೆಲ್ಲ ಜನ ಏನು ಮಾಡ್ತೀರಾ ಮಾತಾಡಿ.